ಏರ್ ಇಂಡಿಯಾದ ಚರಿತ್ರೆಯಲ್ಲಿ ಅತಿ ಹೆಚ್ಚು ಹೆದರಿಕೆ ಹುಟ್ಟಿಸಿದಂತಹ ಯಾತ್ರೆ. ಲೆಕ್ಕಗಳಿಗೂ ಮಿಗಿಲಾಗಿ ಭೀತಿಯೂ ಅದ್ಭುತವೂ ಸೇರಿದ ಒಂದು ಯಾತ್ರೆ. ಇದು ನೀವು ಯಾವತ್ತೂ ಮರೆಯಲು ಸಾಧ್ಯವಿಲ್ಲ. ಅಹಮದಾಬಾದ್ ಫ್ಲೈಟ್ ಆಕ್ಸಿಡೆಂಟ್ನಲ್ಲಿ ಎಲ್ಲರಿಗೂ ಈಗಲೂ ಇರುವ ಒಂದು ಪ್ರಶ್ನೆ, ಯಾವ ಕಾರಣದಿಂದ ಆ ವಿಮಾನ ಮೇಲೆ ಹಾರುವ ಬದಲಾಗಿ ಕೆಳಗೆ ಬಿದ್ದಿತು? ಟೇಕ್ ಆಫ್ ಆದ ಕೆಲವೇ ಸಮಯದ ನಂತರ ಹಾಗೆ ಆ ವಿಮಾನಕ್ಕೆ ಏನು ಸಂಭವಿಸಿತು? ಇದು ಎಲ್ಲರ ಮನಸ್ಸಿನಲ್ಲೂ ಇರುವ ಪ್ರಶ್ನೆ. ಆ ವಿಮಾನ ಕೆಳಗೆ ಬೀಳುವಾಗ ಟೆರೇಸ್ನಿಂದ ಒಬ್ಬ ವ್ಯಕ್ತಿ ಅದರ ವಿಡಿಯೋ ತೆಗೆದಿದ್ದರು. ಆ ವಿಡಿಯೋದಲ್ಲಿದ್ದ ಒಂದು ವಿಷಯ ಬಹಳ ಪ್ರಧಾನವಾದ ಎವಿಡೆನ್ಸ್ ಆಗಿ ಬದಲಾಯಿತು. ಆ ವ್ಯಕ್ತಿಯಿಂದ ವಿವರಗಳನ್ನು ಶೇಖರಿಸಲು ಪೊಲೀಸರು ಆ ವ್ಯಕ್ತಿಯ ಮನೆಗೆ ಬಂದು ಕರೆದುಕೊಂಡು ಹೋಗಿದ್ದನ್ನು ನಾವೆಲ್ಲರೂ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದ್ದೇವೆ. ಹಾಗೆ ಆ ವ್ಯಕ್ತಿ ಶೂಟ್ ಮಾಡಿದ ಆ ವಿಡಿಯೋದಿಂದ ಬಹಳ ಪ್ರಧಾನವಾದ ಸಾಕ್ಷಿ ಲಭಿಸಿದ್ದು, ಗೌರ್ಮೆಂಟ್ ಅಫಿಷಿಯಲ್ಸ್ ಇದನ್ನು ಹೊರಗೆ ಹೇಳದಿದ್ದರೂ ಆ ವಿಡಿಯೋದಲ್ಲಿ ಕಾಣುವ ವಿಷಯಗಳನ್ನು ಇಟ್ಟುಕೊಂಡು ಇದೇ ಸಂಭವಿಸಿದ್ದು ಅಂತ ಸ್ಥಿರೀಕರಿಸಲಾಗಿದೆ. ಹಾಗಾದರೆ ಆ ವ್ಯಕ್ತಿ ತೆಗೆದ ವಿಡಿಯೋ ಒಮ್ಮೆ ನೋಡಿ. ಇದು ನೋಡಿದಾಗ ಹೊಸತಾಗಿ ನಿಮಗೇನಾದರೂ ಅನಿಸಿತೆ? ತುಂಬ ಜನ ಇನ್ನೂ ಅಂದುಕೊಳ್ತಾ ಇರುವಂತಹದ್ದು, ಇದು ತುಂಬ ಸಲ ನಾವು ಕಂಡಿದ್ದೇವೆ, ಇದರಲ್ಲಿ ಪ್ರತ್ಯೇಕವಾಗಿ ಏನೂ ಕಾಣಲು ಸಾಧ್ಯವಾಗುತ್ತಿಲ್ಲ. ಹಾಗಾದರೆ ಇನ್ನೊಂದು ವಿಡಿಯೋ ತೋರಿಸುತ್ತೇನೆ. ಈಗ ನಿಮಗೆ ಕಾಣಿಸ್ತಾ ಇದೆಯೇ ಕೆಂಪು ಬಣ್ಣದಲ್ಲಿ ಮಾರ್ಕ್ ಮಾಡಿದ ಜಾಗ? ಅದೇ, ಅದು ಫ್ಲೈಟ್ನ ಮಧ್ಯಭಾಗದಿಂದ ಒಂದು ಬಾಗಿಲು ತೆರೆದು ರ್ಯಾಟ್ ಎಂದು ಹೇಳಲ್ಪಡುವ ಒಂದು ಸಿಸ್ಟಮ್ ಹೊರಗೆ ಬಂದಿದೆ. ಇದು ಈಗ ಕಂಡುಹಿಡಿದದ್ದು. ಅದೇನೆಂದು ಕೇಳಿದರೆ, ರ್ಯಾಟ್ ಎಂದರೆ ರ್ಯಾಮ್ ಏರ್ ಟರ್ಬೈನ್, ಆ ವಿಮಾನದ ಒಂದು ಜನರೇಟರ್ನ ಹಾಗೆ. ಒಂದು ವಿಮಾನದ ಎಮರ್ಜೆನ್ಸಿ ಸಮಯದಲ್ಲಿ ಇದು ಆಟೋಮೆಟಿಕ್ ಆಗಿ ಪ್ರವರ್ತಿಸುತ್ತದೆ. ಅದೇನೆಂದರೆ, ಒಂದು ವಿಮಾನದಲ್ಲಿ ಪೂರ್ಣವಾಗಿ ಪವರ್ ಕಟ್ ಸಂಭವಿಸಿದರೆ, ವಿಮಾನದಲ್ಲಿ ಯಾವುದೇ ಒಂದು ಪ್ರವರ್ತಿಸದಿದ್ದರೆ, ಅಂದರೆ ಯಾವುದೇ ಇಲೆಕ್ಟ್ರಾನಿಕ್ ಉಪಕರಣಗಳು ಪ್ರವರ್ತಿಸದಿದ್ದರೆ, ಇಂತಹ ಸಮಯದಲ್ಲಿ ಆ ಇಂಜಿನ್ ಪೂರ್ಣವಾಗಿ ಕೆಟ್ಟು ಹೋದಾಗ ಆಗ ಆ ಫ್ಲೈಟ್ನ ಒಂದೇ ಒಂದು ಆಪ್ಷನ್ ರ್ಯಾಟ್ ಆಗಿದೆ. ಇಂತಹ ಸಂದರ್ಭಗಳು ಬರುವಾಗ ಮಾತ್ರವೇ ರ್ಯಾಟ್ ಆಟೋಮೆಟಿಕ್ ಆಗಿ ಹೊರಗೆ ಬರುತ್ತದೆ.
ಇದು ಆ ವಿಮಾನದ ಯಾವ ಭಾಗದಲ್ಲಿ ಕಾಣಲ್ಪಡುತ್ತದೆ ಅಂದರೆ ಆ ವಿಮಾನದ ವಿಂಗ್ಸ್ನ ಹಿಂದೆ ಆಗಿರುತ್ತದೆ. ಅಂದರೆ ಆ ವಿಮಾನದ ರೆಕ್ಕೆಗಳ ಸ್ವಲ್ಪ ಹಿಂದೆಯಾಗಿ ವಿಮಾನದ ಬೆಲ್ಲಿಯಿಂದ ಹೊರಗೆ ಬಂದಿರುತ್ತದೆ. ಅಂದರೆ ವಿಮಾನದ ಹೊಟ್ಟೆ ಭಾಗದಿಂದ ಇರು ಹೊರಗೆ ಬರುವುದು. ಹಾಗೆ ಹೊರಗೆ ಬಂದ ತಕ್ಷಣ ಒಂದು ಜನರೇಟರ್ನ ಹಾಗೆ ಇದು ಪ್ರವರ್ತಿಸಲು ಪ್ರಾರಂಭವಾಗುತ್ತದೆ. ಅದರಿಂದ ಆ ವಿಮಾನಕ್ಕೆ ಅವಶ್ಯಕವಾದ ವಿದ್ಯುತ್, ಎಲೆಕ್ಟ್ರಿಸಿಟಿ ಸಿಗುವುದು. ಆಗ ಆ ವಿಮಾನದಲ್ಲಿ ಪ್ರವರ್ತನೆ ರಹಿತವಾದ ಉಪಕರಣಗಳೆಲ್ಲ ಪ್ರವರ್ತಿಸಲು ಪ್ರಾರಂಭವಾಗುತ್ತದೆ. ಹಾಗೆ ಇರುವ ಈ ರ್ಯಾಟ್ ಸಿಸ್ಟಮ್ ಈಗ ಅಪಘಾತವಾದ ಏರ್ ಇಂಡಿಯಾದ ಫ್ಲೈಟ್ನಿಂದ ರಿಲೀಸ್ ಆಗಿದೆ ಅಂತ ಗೊತ್ತಾಯಿತು. ಹಾಗೆ ಈ 787ನ ಹಾಗಿರುವ ಈ ಫ್ಲೈಟ್ನಲ್ಲಿ ಈ ರ್ಯಾಟ್ ಸಿಸ್ಟಮ್ ಹೊರಗೆ ಬರಲು ಮೂರು ಪ್ರಧಾನವಾದ ಕಾರಣಗಳಿವೆ. ಒಂದು, ಈ ವಿಮಾನದಲ್ಲಿ ಪೂರ್ಣವಾಗಿ ಪವರ್ ಕಟ್ ಆದಾಗ. ಎರಡನೆಯದು, ಫ್ಲೈಟ್ನಲ್ಲಿರುವ ಎರಡು ಎಂಜಿನ್ ಫೇಲ್ಯೂರ್ ಆದಾಗ. ಮೂರನೆಯದು, ಆ ಫ್ಲೈಟ್ನ ಎಲ್ಲ ಹೈಡ್ರೋಲಿಕ್ ಸಿಸ್ಟಮ್, ಈ ಲ್ಯಾಂಡಿಂಗ್ ಗೇರ್ನ ಹಾಗೆ ಇರುವ ಎಲ್ಲ ಹೈಡ್ರೋಲಿಕ್ ಸಿಸ್ಟಮ್ ಫೇಲ್ಯೂರ್ ಆಗಿದ್ದರೆ, ಅದರಲ್ಲಿ ಯಾವುದಾದರೂ ಒಂದು ಸಂಭವಿಸಿದ್ದರೂ ಈ ರ್ಯಾಟ್ ಸಿಸ್ಟಮ್ ತಕ್ಷಣ ಆಕ್ಟಿವೇಟ್ ಆಗಿ ರನ್ ಆಗಲು ಪ್ರಾರಂಭವಾಗುತ್ತದೆ. ಈ ರ್ಯಾಟ್ ಸಿಸ್ಟಮ್ನ ಸೌಂಡ್ ನಮಗೆ ಬಹಳ ಸುಲಭವಾಗಿ ಕಂಡುಹಿಡಿಯಲು ಸಾಧ್ಯವಾಗುತ್ತದೆ. ಇದು ಎಮರ್ಜೆನ್ಸಿ ಮೋಡ್ನಲ್ಲಿ ಪ್ರವರ್ತಿಸಿದೆ ಎಂದು ಈಗಾಗಲೇ ರಿಪೋರ್ಟ್ ಮಾಡಿದ್ದಾರೆ. ಇದರ ಶಬ್ದ ಕೇಳಬೇಕೆಂದಿದ್ದರೆ ಮೊದಲು ನೀವು ನೋಡಿದ ವಿಡಿಯೋ ಅದರ ಆಡಿಯೋ ಎನ್ಹ್ಯಾನ್ಸ್ ಮಾಡಿ ಕೇಳಿಸುತ್ತೇನೆ, ನೀವು ಪುನಃ ಒಮ್ಮೆ ಕೇಳಿ ನೋಡಿ. ಇದು ಸಾಧಾರಣ ಒಂದು ವಿಮಾನದಿಂದ ಹೊರಗೆ ಬರುವ ಶಬ್ದಕ್ಕಿಂತ ತುಂಬ ವ್ಯತ್ಯಸ್ತವಾಗಿದೆ. ಇನ್ನು ರ್ಯಾಟ್ ಸಿಸ್ಟಮ್ ಏನು, ಇದು ಯಾಕೆ ಹೊರಗೆ ಬಂತು ಅಂತ ಕೇಳಿದರೆ, ಸಾಧಾರಣವಾಗಿ ಪ್ಯಾಸೆಂಜರ್ ಫ್ಲೈಟ್ಸ್ ಎಲ್ಲ 30,000 ಅಡಿ ಎತ್ತರದಲ್ಲಿ, ಅಂದರೆ ಮ್ಯಾಕ್ಸಿಮಮ್ 12,000 ಕಿಲೋಮೀಟರ್ ದೂರದಲ್ಲಿ ಆಗಿರುತ್ತದೆ ಹಾರುವುದು. ಆಗ ಹಾರುತ್ತಾ ಇರುವಾಗ ಯಾವುದಾದರೂ ಕಾರಣಗಳಿಂದ ಹೀಗೆ ಎಂಜಿನ್ ಕೆಟ್ಟು ಹೋದರೆ ಅಥವಾ ಪೂರ್ಣವಾಗಿ ಫ್ಲೈಟ್ನ ಹಾಗೂ ಪವರ್ ಕಟ್ನ ಕಾರಣದಿಂದ ಎಲೆಕ್ಟ್ರಿಸಿಟಿ ಇಲ್ಲವಾದರೆ ತಕ್ಷಣ ಈ ಸಂವಿಧಾನ ಆಟೋಮೆಟಿಕ್ ಆಗಿ ಆಕ್ಟಿವೇಟ್ ಆಗಿ ಹೊರಗೆ ಬಂದು ತಿರುಗಲು ಪ್ರಾರಂಭವಾಗುತ್ತದೆ.
ಎರಡು ಬ್ಲೇಡ್ಗಳಿರುವ ಈ ಪ್ರೊಪೆಲ್ಲರ್ ತಿರುಗಲು ಶುರುವಾದಾಗ ಅದರಿಂದ ಎಲೆಕ್ಟ್ರಿಸಿಟಿ ಜನರೇಟ್ ಆಗುತ್ತದೆ. ಮತ್ತು ಆ ವಿಮಾನದ ಒಳಗೆ ಪೈಲಟ್ಗೆ ಅವಶ್ಯಕವಾದ ಇಂಪಾರ್ಟೆಂಟ್ ಆದ ಇಕ್ವಿಪ್ಮೆಂಟ್ ಎಲ್ಲ ಪವರ್ ಸಿಕ್ಕಿ ರೇಡಿಯೋ, ರ್ಯಾಡರ್ ಕಮ್ಯುನಿಕೇಷನ್ ಸಿಸ್ಟಮ್ ಇವರದ್ದೆಲ್ಲ ಪವರ್ ಸಿಗುತ್ತದೆ. ಮತ್ತು ಈ ಪೈಲಟ್ ಕೆಳಗೆ ಏರ್ಕ್ರಾಫ್ಟ್ ಕಂಟ್ರೋಲ್ ರೂಮ್ಗೆ ಇನ್ಫಾರ್ಮೇಷನ್ ಕೊಡುತ್ತಾರೆ. ಹತ್ತಿರದ ಯಾವುದಾದರೂ ಸ್ಥಳವನ್ನು ಆರಿಸುತ್ತಾರೆ ಫ್ಲೈಟನ್ನು ಲ್ಯಾಂಡ್ ಮಾಡಲು. ಈಗ ವಿಮಾನ 30,000 ಅಡಿ ಎತ್ತರದಿಂದ ಹಾರುವಾಗ ಎಂಜಿನ್ ಫೇಲ್ಯೂರ್ ಆಗಿ ಕೆಳಗೆ ಬರಲು ಶುರು ಮಾಡುತ್ತದೆ. ಹಾಗೆ ಬರುವ ವಿಮಾನವನ್ನು ಕ್ರಾಫ್ಟ್ ಲ್ಯಾಂಡಿಂಗ್ ಮಾಡಿ ವಿಮಾನವನ್ನು ಸಂರಕ್ಷಿಸುವುದಕ್ಕೆ ಒಂದು ಬೆಟರ್ ಚಾನ್ಸನ್ನು ಈ ರ್ಯಾಟ್ ಸಿಸ್ಟಮ್ ಮಾಡುತ್ತದೆ. ಇದಾಗಿದೆ ಈ ರ್ಯಾಟ್ ಸಿಸ್ಟಮ್ನ ಪ್ರಧಾನವಾದ ಕೆಲಸ. ಹಾಗಾದರೆ ಈಗ ಸಂಭವಿಸಿದ ಈ ಒಂದು ವಿಮಾನದಲ್ಲಿ ಬರೀ 600 ಅಡಿ ಎತ್ತರದಲ್ಲಿ ಎಂಜಿನ್ ಫೇಲ್ಯೂರ್ ಆಗಿದ್ದರೆ ಈ ರ್ಯಾಟ್ ಸಿಸ್ಟಮ್ನಿಂದ ಏನು ಮಾಡಲು ಸಾಧ್ಯವಿಲ್ಲ. ಕಾರಣ ಅಲ್ಲಿ ಸ್ವಲ್ಪ ಕೂಡ ಸಮಯ ಸಿಗಲಿಲ್ಲ ಪೈಲಟ್ಗೆ, ಒಂದು ಚಿಂತಿಸಲು ಸಾಧ್ಯವಾಗಲಿಲ್ಲ. ಕಾರಣ ಎರಡು, ಎಂಜಿನ್ ಕೂಡ ಅಲ್ಲಿ ಫೇಲ್ಯೂರ್ ಆದರೆ ಫ್ಲೈಟನ್ನು ಮುಂದುವರಿಸುವ ಯಾವುದೇ ಸಾಧ್ಯತೆ ಇರುವುದಿಲ್ಲ. ಹಾಗಾದರೆ ಈ ವಿಮಾನ ಕ್ರ್ಯಾಶ್ ಆಗುವ ಮುಂಚೆ ಈ ರ್ಯಾಟ್ ಸಿಸ್ಟಮ್ ಆಕ್ಟಿವೇಟ್ ಆಗಿ ಡಿಪ್ಲಾಯ್ ಆಗಿದೆ ಎಂದು ಎರಡು ಎವಿಡೆನ್ಸ್ನಿಂದ ನಾವು ಕಂಡಿದ್ದೇವೆ. ಒಂದು ವಿಡಿಯೋ ಎವಿಡೆನ್ಸ್, ಇನ್ನೊಂದು ಆಡಿಯೋ ಎವಿಡೆನ್ಸ್. ಅದರಿಂದ ಈ ಪ್ರೊಪೆಲ್ಲರ್ ಸದ್ದು ಬಹಳ ಚೆನ್ನಾಗಿ ಕೇಳಿಸಲು ಸಾಧ್ಯವಾಗುತ್ತದೆ. ಏನಾದರೂ ರ್ಯಾಟ್ ತನ್ನ ಕೊನೆಯ ಪರೀಕ್ಷಣೆ ನಡೆಸಿದೆ, ಆದರೆ ಆ ರಕ್ಷಣೆಯೂ ಸಾಕಾಗದೆ ಹೋಯಿತು. ಚರಿತ್ರೆಯ ಅತಿ ದೊಡ್ಡ ಇಂಡಿಯನ್ ವಿಮಾನ ದುರಂತವಾಗಿ ಇದು ಬದಲಾಯಿತು. ಇನ್ನೊಂದು ಮೂರನೆಯ ಸಾಕ್ಷಿ, ಆ ಫ್ಲೈಟ್ನಲ್ಲಿ ಯಾತ್ರೆ ಮಾಡಿದ 242 ಜನರಲ್ಲಿ ಬದುಕುಳಿದ ವ್ಯಕ್ತಿ. ಈ ಲೋಕವೇ ಅದ್ಭುತ ಪಡಿಸಿದ ರೀತಿಯಲ್ಲಿ ಒಬ್ಬ ಮಾತ್ರ ಬಚಾವಾದ. ಆ ಫ್ಲೈಟ್ ಕ್ರ್ಯಾಶ್ ಆದ ಸ್ಥಳದಿಂದ ಆ ವ್ಯಕ್ತಿ ನಡೆದು ಹೊರಗೆ ಬಂದಿದ್ದ. ಆ ವಿಡಿಯೋ ಈಗ ವೈರಲ್ ಆಗಿದೆ. ಇದಾಗಿದೆ ಮೂರನೆಯ ಸಾಕ್ಷಿ. ಆ ವ್ಯಕ್ತಿ ಆ ಫ್ಲೈಟ್ನ 11A ಎಂಬ ಸೀಟ್ನಲ್ಲಿ ಪ್ರಯಾಣಿಸುತ್ತಿದ್ದ. ಈ 11A seat ಎನ್ನುವುದು ಎಮರ್ಜೆನ್ಸಿ ಎಕ್ಸಿಟ್ನ ಪಕ್ಕ ಇರುವ ಸೀಟ್ ಆಗಿದೆ. ಈ ವ್ಯಕ್ತಿ ಬಚಾವಾಗಲು ಕಾರಣ ಆ ಫ್ಲೈಟ್ ಕ್ರ್ಯಾಶ್ ಆಗುವ ಮೊದಲು ಸೀಟ್ ಬೆಲ್ಟ್ ಧರಿಸಿರಲಿಲ್ಲ. ಹಾಗೆ ಆ ಫ್ಲೈಟ್ ಆ ಬಿಲ್ಡಿಂಗ್ಗೆ ಡಿಕ್ಕಿ ಹೊಡೆದು ಹತ್ತಿರ ಇರುವ ಹೊತ್ತಿ ಉರಿಯುವ ಕೆಲವೇ ಸೆಕೆಂಡ್ಗಳ ಮುಂಚೆ ಆ ವ್ಯಕ್ತಿ ಆ ಎಮರ್ಜೆನ್ಸಿ ಡೋರ್ ಓಪನ್ ಮಾಡಿ ಕೆಳಗೆ ಹಾರಿ, ಕೆಳಗೆ ಹಾರುವಾಗ ಒಂದು ಮರಳಿನ ರಾಶಿ ಇತ್ತು, ಅದರಿಂದ ಅವನು ಬಚಾವ್ ಆದರು ಅಂತ ಎಲ್ಲರೂ ಹೇಳುತ್ತಾರೆ. ಆದರೆ ಈಗ ಆ ವ್ಯಕ್ತಿ ಒಂದು ಇಂಟರ್ವ್ಯೂನಲ್ಲಿ ಹೇಳಿದ್ದು, ಆ ಸಮಯದಲ್ಲಿ ಏನಾಯಿತು ಅಂತ ನನಗೆ ಕೂಡ ಗೊತ್ತಿಲ್ಲ, ನಾನು ಹಾಗೆ ಹಾರಲೇ ಇಲ್ಲ ಅಂತ ಹೇಳಿದರು. ಹಾಗೆ ಆ ಫ್ಲೈಟಲ್ಲಿ ಡಿಕ್ಕಿ ಹೊಡೆದು ನಂತರ ಅವರು ನಡೆದು ಬಂದರು ಅಂತ ಹೇಳ್ತಿದ್ದಾರೆ. ವಿಮಾನ ಟೇಕ್ ಆಫ್ ಆದ ಕೆಲವೇ ಸೆಕೆಂಡ್ಸ್ನಲ್ಲಿ ವಿಮಾನದಲ್ಲಿ ಒಂದು ದೊಡ್ಡ ಶಬ್ದ ಕೇಳಿತು. ಹಾಗೆ ಆ ಶಬ್ದ ಕೇಳಿದ ನಂತರ ಆ ವಿಮಾನದಲ್ಲಿದ್ದ ಲೈಟ್ ಎಲ್ಲ ಮೆಲ್ಲನೆ ಉರಿಯಲು ಪ್ರಾರಂಭವಾಯಿತು. ಅವರು ಹೇಳಿದ ಸದ್ದು ಖಂಡಿತವಾಗಿಯೂ ರ್ಯಾಟ್ ಡಿಪ್ಲಾಯ್ ಆದ ಶಬ್ದ ಎಂದು ಹೇಳಲ್ಪಡಲಾಗುತ್ತದೆ. ಹಾಗೆ ಈ ವಿಮಾನದ ಒಳಗೆ ಲೈಟ್ ಎಲ್ಲ ಉರಿಯುತ್ತದೆ ಅಂತ ಹೇಳಿದ್ರಲ್ಲ, ಇದು ಆ ರ್ಯಾಟ್ ಡಿಪ್ಲಾಯ್ ಆದ ನಂತರ ಅದರಿಂದ ಪವರ್ ಜನರೇಟ್ ಆಗಿ ಆ ಸಮಯದಲ್ಲಿ ಆಗಿರಬಹುದು. ಹೀಗೆ ಹೀಗೆ ಇರುವ ಫ್ಲಿಕ್ಕರಿಂಗ್ ಸಂಭವಿಸಿದ್ದು ಇದಕ್ಕೆ ಕಾರಣ. ಇದನ್ನೆಲ್ಲ ಸಪೋರ್ಟ್ ಮಾಡುವ ರೀತಿಯಲ್ಲಿ ಕೊನೆಗೆ ATCಗೆ, ಅಂದರೆ ಏರ್ಕ್ರಾಫ್ಟ್ ಕಂಟ್ರೋಲ್ ರೂಮ್ಗೆ ಕಾಲ್ ಮಾಡಿದ್ದ ಪೈಲಟ್, ಅಂದರೆ ಈ ಕ್ರ್ಯಾಶ್ ಆದ ಏರ್ ಇಂಡಿಯಾ ಫ್ಲೈಟ್ನ captain, "No power, losing thrust, unable to lift" ಎಂದು ಹೇಳಿದ್ದರು. ಅದರ ಅರ್ಥ ಫ್ಲೈಟ್ನ ಒಳಗೆ ಇಲೆಕ್ಟ್ರಿಸಿಟಿ ಇಲ್ಲ, ಫ್ಲೈಟ್ನ ಎರಡು ಎಂಜಿನ್ ಫೇಲ್ಯೂರ್ ಆಗಿರಬಹುದು. ಹಾಗೆ ಹೇಳುತ್ತಿದ್ರಂತೆ. ಕಮ್ಯುನಿಕೇಷನ್ ಕಟ್ ಆಗಿರ್ಬೋದು ಪವರ್ ಇಲ್ಲದ ಕಾರಣ. ಆದ ಕಾರಣದಿಂದ ಫ್ಲೈಟ್ನ ಎಲ್ಲಿ ಪವರ್ ಕಟ್ ಆಗಿ ಆಟೋಮೆಟಿಕ್ ಆಗಿ ರ್ಯಾಟ್ ಸಿಸ್ಟಮ್ ಡಿಪ್ಲಾಯ್ ಆಗಿ ಬಂದ ಜನರೇಟರ್ ರೀತಿಯಲ್ಲಿ ಸುತ್ತ ಅಂತ ಇಲ್ಲಿ ಅರ್ಥವಾಗುತ್ತದೆ. ಹಾಗಾದರೂ ಈ ರ್ಯಾಟ್ ಸಿಸ್ಟಮ್ಗೆ ವರ್ಕ್ ಆಗಲು ಸಾಕಷ್ಟು ಸಮಯ ಅಲ್ಲಿ ಇರಲಿಲ್ಲ. ಸ್ವಲ್ಪ ಸಮಯ ಇದ್ದಿದ್ದರೆ ಒಂದು ಪಕ್ಷ ಎಲ್ಲರೂ ಬಚಾವಾಗುತ್ತಿದ್ದರು. ನಿಮಗೀಗ ಒಂದು ಕ್ಲಾರಿಟಿ ಸಿಕ್ಕಿರಬಹುದು. ನಾನು ಹೇಳಿದ ಈ ಕಾರಣಗಳಿಂದ, ಅಂದರೆ ಎರಡು ಎಂಜಿನ್ ಫೇಲ್ಯೂರ್ ಆಗಿದೆ, ಫ್ಲೈಟ್ನ ಪವರ್ ಕಟ್ ಆಗಿದೆ, ಕೊನೆಗೆ ಫ್ಲೈಟ್ನ ಹೈಡ್ರಾಲಿಕ್ ಸಿಸ್ಟಮ್ ಕೂಡ ವರ್ಕ್ ಆಗಲಿಲ್ಲ, ಈ ಕಾರಣಗಳಿಂದ ಫ್ಲೈಟನ್ನು ಕೆಳಗೆ ಬಿದ್ದದ್ದು ಅಂತ ಸ್ಥಿತೀಕರಿಸಲಾಗಿದೆ. ಹಾಗಾದರೆ ಇಲ್ಲಿ ಒಂದು ಪ್ರಶ್ನೆ, ಟೇಕ್ ಆಫ್ ಆದ ಕೆಲವೇ ಸೆಕೆಂಡ್ಸ್ನಲ್ಲಿ ಎರಡು ಎಂಜಿನ್ ಹೇಗೆ ಫೇಲ್ಯೂರ್ ಆಗಿರಬಹುದು? ಇದಕ್ಕೆ ಉತ್ತರ ಲಭಿಸಬೇಕಿದ್ದರೆ ಬ್ಲ್ಯಾಕ್ ಬಾಕ್ಸ್ನಿಂದ ರಿಪೋರ್ಟ್ ಹೊರಗೆ ಬರಬೇಕು. ಆಗ ಮಾತ್ರ ಅರ್ಥವಾಗಬಹುದು.